ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಇವತ್ತು ನಾನು ಹಣದ ಸಮಸ್ಯೆ, ಸಾಲದ ಸಮಸ್ಯೆ, ಯಾವುದೇ ರೀತಿಯ ತೊಂದರೆ ಇದ್ದರೂ ಅಕ್ಷಯ ತೃತೀಯದ ದಿನ ಯಾವ ರೀತಿ Kuber ಯಂತ್ರ ಯಾವ ರೀತಿ ಬರೆಯುವುದು ಅಂತ ತಿಳಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ವಿಡಿಯೋ ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ. ನೋಡಿ, ಈ ರೀತಿ ಮೊದಲು ಇದನ್ನು ಮರದ ಯಾವ ರೀತಿ ಅಂದರೆ ಒಂದು ಮರದ ಹಲಗೆ ಮೇಲೆ ನೀಟಾಗಿ ಒರೆಸ್ಕೊಂಡು, ಅಥವಾ ನೀವು ಅದಕ್ಕೆ ಅಂತಲೇ ದೇವ್ರ ಮನೇಲಿ ಬೇರೆ ಮಣೆ ಇಟ್ಕೊಂಡಿದ್ರೆ ಅದ್ರ ಮೇಲೆ ನೀಟಾಗಿ ಒರೆಸ್ಬಿಟ್ಟು ರಂಗೋಲಿನ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಅದರ ಮೇಲೆ ಈ ರೀತಿ ಚೌಕಾಕಾರದಲ್ಲಿ ರಂಗೋಲಿ ಹಾಕ್ಕೊಳ್ಳಿ. ಮತ್ತು ಒಂಬತ್ತು ಬಾಕ್ಸ್ಗಳನ್ನು ಹಾಕ್ಕೊಂಡಿದ್ದೀನಿ ನೋಡಿ, ಆ ರೀತಿ ಬಾಕ್ಸ್ಗಳನ್ನ ಹಾಕ್ಕೊಳ್ಳಿ. ಅದ್ರ ಒಳಗಡೆ twenty seven, twenty, twenty five, twenty two, twenty four, twenty six, twenty three, twenty eight, twenty one ಅಂತ ಬರ್ಕೊಳ್ಳಿ. ಈ ರೀತಿ ಸಂಖ್ಯೆಗಳನ್ನ ಬರ್ಕೊಳ್ಳಿ. ಸಂಖ್ಯೆಗಳನ್ನ ಬರ್ಕೊಂಡಾದಮೇಲೆ ನಿಮ್ಮ ಹತ್ರ ಐದು ರೂಪಾಯಿ ಕಾಯಿನಿದ್ರೆ ಒಂಬತ್ತು ಐದು ರೂಪಾಯಿ ಕಾಯಿನ ಇಡಿ, ತುಂಬ ಒಳ್ಳೆಯದು ಐದು ರೂಪಾಯಿ ಕಾಯಿನ್ ಇಟ್ಟರೆ. ಇಲ್ಲ ಒಂದು ರೂಪಾಯಿ ಕಾಯಿನ್ ಇದ್ದರೆ ಬೇಕಾದ್ರೆ ಇಡ್ಬೋದು, ಆದರೆ ಅದು ಕಬ್ಬಣದಾಗಿರೋದ್ರಿಂದ ಐದು ರೂಪಾಯಿ ಕಾಯಿನು ತುಂಬ ಒಳ್ಳೆಯದು ಅಂತಲೇ ಹೇಳ್ತೀನಿ. ಒಂಬತ್ತು ಚೌಕಕ್ಕೂ ಐದೈದು ರೂಪಾಯಿ ಕಾಯಿನ್ ಇಟ್ಕೊಳ್ಳಿ. ಈ Kuber ಪೂಜೆ ಮಾಡೋದ್ರಿಂದ ಹಣಕಾಸಿನ ಸಮಸ್ಯೆ ಕೊಡೋದಿಲ್ಲ. ಮತ್ತು ಅದರಲ್ಲೂ ಈ ಅಕ್ಷಯ ತೃತೀಯ ಬಹಳ ಮಂಗಳಕರವಾದದ್ದು. ಭಕ್ತಿಯಿಂದ Lakshmi Kuber ಪೂಜೆ ಮಾಡಿದರೆ ಅಷ್ಟೈಶ್ವರ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ಬೋದು. ಹಣಕಾಸಿನ ಸಮಸ್ಯೆ ಏನೇ ಇದ್ದರೂ ಕೂಡ ಕಡಿಮೆ ಆಗುತ್ತದೆ. ನೋಡಿ, ಈಗ ಕಾಯಿನೆಲ್ಲ ಇಟ್ಟಿದ್ದಾದಮೇಲೆ ಅದಕ್ಕೆ ಅರಿಶಿಣನ ಹಚ್ಕೊಳ್ಳಿ, ಹಾಗೆ ಕುಂಕುಮ ಕೂಡ ಇಟ್ಕೊಳ್ಳಿ. ಗಂಧ ಇದ್ದರೆ ಗಂಧನೂ ಕೂಡ ಇಟ್ಟು ಅದ್ರ ಮೇಲೆ ಅಕ್ಷತೆ ಕೂಡ ಇಟ್ಕೊಳ್ಳಿ. ಆಮೇಲೆ ಕೆಂಪು ಹೂ, ಗುಲಾಬಿ ಹೂವು ಆದರೂ ಸರಿ ಅಥವಾ ದಾಸವಾಳ ಯಾವುದಾದ್ರೂ ಸರಿ ಕೆಂಪು ಹೂವನ್ನ ಇಟ್ಬಿಟ್ಟು ಪೂಜೆ ಮಾಡಿ, ತುಂಬಾ ಒಳ್ಳೆಯದು. ನಾನು ನೀಡಿರೋ ಮಾಹಿತಿ ನಿಮಗೆ ಇಷ್ಟ ಆದರೆ ವಿಡಿಯೋ ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ friends. Thank you, thank you for watching.